ಫುಲ್ಲು ಹ್ಯಾಂಡಿಕ್ಯಾಪ್ಟು. ಅಲ್ಲಿಂದ ನಮ್ಮ ಬರಕ್ಕೆ ನಾಲ್ಕು ಸಲ ಕುಂತವನೆ.
ಸೀರೆ ಕೊಡು, ಸೀರೆ ಸೀರೆ ಸೀರೆ.
ಓಕೆ, ಸೀರೆ ಕೊಡ್ರಪ್ಪ ಯಾರಾದ್ರೊಳಗೆ.
ಈ ಸಲ ಒಬ್ಬನೇ ನಡ್ಕೊಂಬಂದ, ಎಲ್ಲೂ ಕುತ್ಕೊಂಡಿಲ್ಲ, ಏನಿಲ್ಲ. ಕಾರ್ ಪಾರ್ಕಿಂಗ್ ಇಂದ ಒಬ್ಬನೇ ನಡ್ಕೊಂಬಂದ, ಅವನೊಬ್ಬನೇ ನಡ್ಕೊಂಬಂದ.
ಅವನೇ ನಡ್ಕೊ ಬಂದವನೇ.
ಟೈಮ್ ಎಷ್ಟಾಯ್ತು?
ಬೆಂಗಳೂರು ಹತ್ರ ಜಿಗಣಿ ಅಂದ್ಬಿಟ್ಟು ಇದಕ್ಕೆ ಒಂಬತ್ತು ದಿನ ಮುಂಚೆ ಬಂದಿದ್ದೆ ಕರ್ಕೊಂಡು.
ಹಾಂ
ಅವ್ರು ನಮ್ಮ ಪಕ್ಕದ ಮನೆಯವ್ರೆ ಅವರು. ಹಿಂಗೆ ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾಗ ನಾನು ಹೇಳ್ತಿದ್ದೆ ಅವ್ರಿಗೆ, ಹಿಂಗಾದಾಗ ಹಿಂಗೆ ಒಬ್ಬರ ಬನ್ರಿ ಒಂದ್ಸಲಿ.
ಪಾಪ ಎಲ್ಲ ಆ ತಾಯಿ ಎಲ್ಲದು ಅಯ್ಯಪ್ಪ
ನಾನು ಅಲ್ಲೇ ಆರು ಸಲ ಹೋಗಿದ್ದೀನಿ, ಏಳನೇ ಸಲ ಅಂದ್ಬಿಟ್ಟು ಕರ್ಕೊಂಬಂದೆ. ಕರ್ಕೊಂಬಂದಾಗ ಅವ್ರು ಅಲ್ಲಿಂದ ಬರ್ಬೇಕಾದ್ರೆ ಕಾರ್ ಪಾರ್ಕಿಂಗ್ ಇಲ್ಲಿ ಬರೋಕ್ಕೆ ಮೂರು ಸಲ ಕುತ್ಕೊಂಡ್ ಬಂದ.
ಪಾಪ ಚಾ ಸಾಕು.
ಇದು ಕ ಈ ಸಲ ಬಂದು ಕ ಅವನೇ ಒಬ್ಬನೇ ನಡ್ಕೊಂಬಂದವನೆ.
ಮೊಸರನ್ನ ಬೆಲ್ಲ ಬಾಳೆಹಣ್ಣು, ಹೆಸರು ಕಾಳು ಕಡಲೆಕಾಳು ಕಾಳು, ಈರುಳ್ಳಿ ಬೆಲ್ಲ ಶುಂಠಿ ಚಾರಿನ ದೂರ.
ಯಾರು ಒಂದ್ ರೂಪಾಯಿ ಕೊಟ್ಟಿಲ್ಲ, ಏನಿಲ್ಲ. ಬಂದಾಗ ತಾಯ್ತ ಹಾಕಿರೋ, ಅವರೇ ಫ್ರೀಯಾಗಿ ತಾಯ್ತ ಹಾಕಿರೋ, ಒಂದ್ ರೂಪಾಯಿ ಯಾರು ಕೊಡಂಗಿಲ್ಲ ಇಲ್ಲಿ ಅಂದ್ಬಿಟ್ಟು ತೀರ್ಥ ತೀರ್ಥ ಹಾಕಿರೋ ಅಷ್ಟೇ ಅಣ್ಣ.
ಒಂದೇ
ಯಾರು ಒಂದ್ ರೂಪಾಯಿ ಕಾಸು ಕೊಡ ಕೊಡಂಗಿಲ್ಲ, ಏನೂ ಇಲ್ಲ. ಬಂದು ದರ್ಶನ ಮಾಡ್ಬೇಕು, ಹೋಯ್ತಾ ಇರ್ಬೇಕು ಅಷ್ಟೇ ಅಣ್ಣ.
ಅಣ್ಣ ಹೇಳಿದ್ ಮಾಡಿದ್ರಿ ಮನೇಲಿ ನೀವು? ಏನು ಮಾಡಿದ್ರಿ?
ಒಂಬತ್ತು ದಿನ ಪೂಜೆ ಮಾಡಿ ತೀರ್ಥ ತಗೊಳ್ರಪ್ಪ ಅಂದ್ರು.
ಓಕೆ.
ಆರಾಮಾಗಿ ಅದ್ ಮಾಡಿದ್ರು. ಅವಾಗಿಂದ ಸ್ವಲ್ಪ ಮಾತಾಡ್ತಾನೆ ಇವಾಗ.
ನಿಮ್ಮ ನಿಮ್ಮ ಹೆಂಡತಿ ಇದ್ದಾರ ಮನೆಗೆ? ಮದುವೆ ಇಲ್ವಾ? ಹಾಂ, ಅಮ್ಮ ಇದ್ದಾರಾ?
ಇನ್ನೂ ಮತ್ತೆ.
ತಾಯಿ ಇದ್ದಾರ? ರಜಾ ರಜಾ ಏನಂತ ತಿಳ್ಕೊಳ್ಳಿ. ಇಲ್ಲಿ ಈ ನಿಜ ದುರ್ಗದ ವಸ್ತ್ರ ಅಮ್ಮ ಕೊಡ್ತಾನೆ. ಮದುವೆ ಕರ್ಕೊಂಬ ನೀವು ಹೆಂಡತಿ ಕೊಡ್ತೀನಿ. ನಾವು ಮಾನವೀಯತೆಗೋಸ್ಕರ ನಾವು ಮಾನವೀಯತೆಗೋಸ್ಕರ ಯಾವತ್ತೂ ಇನ್ನೊಬ್ರು ಅವ್ನು ಯಾಕೆ ಕೊಟ್ಟ ಸೀರೆ ಗೊತ್ತಾ? ಅವ್ನು ಬೇರೆ ಕರ್ಕೊಂಬಂದಿರೋ ಪುಣ್ಯಾತ್ಮ, ಅವ್ನು ಕಂಡರ್ನ ಕರ್ಕೊಂಬಂದ ಅಂತ ಪುಣ್ಯಾತ್ಮ. ಯಾರು ಅಜ್ಜಿ? ಯಾರು ನೀವ್ಯಾರು?
ನಾವು ಬಂದಿದ್ವಿ ಅವರಿಂದ.
ನೀವು ಬಡವರಾ? ಕಳ್ಳಿ.